ರೇಣುಕಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಬೆಟ್ಟವೂ ನಿನ್ನದೇ, ಬಯಲು ನಿನ್ನದೇ, ಹಬ್ಬಲಿ ಎಲ್ಲೆಡೆ ಪ್ರೀತಿ, ಹಬ್ಬಲಿ ಎಲ್ಲೆಡೆ ಪ್ರೀತಿ, ನೆರಳು ಬಿಸಿಲು ಎಲ್ಲವೂ ನಿನ್ನದೇ, ನೆಲೆಸಲಿ ಎಲ್ಲೆಡೆ ಶಾಂತಿ, ನೆಲೆಸಲಿ ಎಲ್ಲೆಡೆ ಶಾಂತಿ. ಬೆಂಗಳೂರು ಮಹಾನಗರದ ಭಾರತ ಬಡಾವಣೆಯ ಪ್ರಾಂತದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಆಶ್ರಯದಲ್ಲಿ ಸಂಯೋಜಿಸಿದಂಥ ಜನಜಾಗೃತಿ ಧರ್ಮ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಯಡಿಯೂರು ಕ್ಷೇತ್ರದ, ಸಿದ್ದರಬೆಟ್ಟ ಕ್ಷೇತ್ರದ, ರಾಜಾಪುರ ಮಠದ, ಬೆಳ್ಳಾವಿ ಮಠದ, ಸಂಗೊಳ್ಳಿ ಮಠದ ಶ್ರೀಗಳನ್ನು ಮೊದಲು ಮಾಡಿ ಎಲ್ಲ ಮಠಗಳ ಶ್ರೀಗಳವರೇ, ಈ ಭಾಗದ ಜನಾನುರಾಗಿ ಕ್ರಿಯಾಶೀಲ ಶಾಸಕರು, ಮಾಜಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಎಸ್.ಟಿ. ಸೋಮಶೇಖರ್ ಅವರೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಂಕರ ಬಿದರಿಯವರೇ, ಮಾಜಿ ಮಹಾಪೌರರಾದಂಥ ಸಹೋದರಿ ಗಂಗಾಂಬಿಕಾ ಮಲ್ಲಿಕಾರ್ಜುನ್ ಅವರೇ, ಇನ್ನೋರ್ವ ಮಹಿಳೆ ರಾಜಕೀಯ ಕ್ಷೇತ್ರದಲ್ಲಿ ಗಟ್ಟಿಯಾದಂಥ ಹೆಜ್ಜೆಯನ್ನಿಟ್ಟಂಥ ಸಹೋದರಿ ವೀಣಾ ಕಾಶಪ್ಪನವರೇ, ಪ್ರಶಾಂತ್ ರಿಪ್ಪನ್ಪೇಟೆಯವರೇ, ಎನ್ ನಂಜುಂಡೇಶ್ ಅವರೇ, ದಯಾನಂದ್ ಅವರೇ, ಪಾಲ್ನೇತ್ರವರೇ, ಇನ್ನುಳಿದ ಎಲ್ಲ ಗಣ್ಯರೇ, ಕಾರ್ಯಕ್ರಮದ ಸಂಯೋಜನೆಯ ಮುಂಚೂಣಿಯಲ್ಲಿ ನಿಂತಂಥ ಬಾಳೆ ಎಲೆ ಬಸವರಾಜರನ್ನು ಮೊದಲು ಮಾಡಿ ಸಂಘಟನೆ ಎಲ್ಲ ಪದಾಧಿಕಾರಿಗಳವರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಕಳೆದ ವರ್ಷದ ಸಮಾರಂಭಕ್ಕಿಂತ ಈ ವರ್ಷದ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆಯಾಗಲಿ, ಸಂಜೆ ನಡೆದಿರುವಂಥ ಈ ಜನಜಾಗೃತಿ ಸಮಾರಂಭದಲ್ಲಿ ಬಹಳಷ್ಟು ಧರ್ಮಾಭಿಮಾನಿಗಳು ಪಾಲ್ಗೊಂಡಿರುವಂಥದ್ದು ಜಗದ್ಗುರುಗಳಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಬಹಳ ಸುದೀರ್ಘವಾದಂಥ ಅವಧಿಯವರೆಗೆ ಈ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಮಾತನಾಡಿದಂಥ ಎಲ್ಲ ಗಣ್ಯರು ಸಮಾಜದ ಸರ್ವಾಂಗೀಣ ಪ್ರಗತಿಗಾಗಿ ಮತ್ತು ಸಕಲರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ನಮ್ಮ ಧರ್ಮದ ಆಚರಣೆಯನ್ನು ಮಾಡ್ತಾ ಇನ್ನೊಂದು ಧರ್ಮದ ಜೊತೆಗೆ ಸಹಿಷ್ಣುತಾ ಮನೋಭಾವನೆಯಿಂದ ಬಾಳಿ ಬದುಕಬೇಕು ಅನ್ನುವಂಥ ಅಮೂಲ್ಯ ಮಾತುಗಳನ್ನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಜಗದ್ಗುರುಗಳು ಸಮಯ ಬಹಳ ಆದ ಕಾರಣ ಹೆಚ್ಚು ಹೇಳಲಿಕ್ಕೆ ಇಚ್ಛೆಯನ್ನು ಪಡೋದಿಲ್ಲ. ಮನೆಗೆ ಹಿರಿಯ ಮಗನಾಗಿ ಹುಟ್ಟಬಾರ್ದಂತ, ಸಭೆಗೆ ಕೊನೆಯವರಾಗಿ ಮಾತಾಡಬಾರ್ದಂತ. ನೀವು ಯಾವುದಾದ್ರೂ ಮನೆಗೆ ಹಿರಿಯ ಮಗನಾಗಿ ಹುಟ್ಟಿದ್ರೆ ಎಷ್ಟು ಜವಾಬ್ದಾರಿ ಇರ್ತಾ ಇದೆ, ಎಷ್ಟು ಕೆಲಸಗಳನ್ನು ನಿರ್ವಹಿಸಬೇಕಾಗ್ತಾ ಇದೆ ಅನ್ನೋದು ಗೊತ್ತಿರುವಂಥ ಸಂಗತಿ. ಅದೇ ರೀತಿ ಸಮಾರಂಭದಲ್ಲಿ ಕೊನೆಗೆ ಮಾತಾಡುವಂಥವರ ಪರಿಸ್ಥಿತಿ ಅದಕ್ಕೆ ಹೊರತಾಗಿರುವುದಿಲ್ಲ.
ಆದರೂ ಕೂಡ ಜಗತ್ತೊಳಗೆ ಆಡುವಂಥ ಮಾತು ಮಾತಲ್ಲ, ಇದು ಒಂದು ಧರ್ಮದ ಸಂದೇಶ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಮಾನವ ಜೀವನದ ಉನ್ನತಿಗೆ ಮತ್ತು ಶ್ರೇಯಸ್ಸಿಗೆ ಧರ್ಮ ಮತ್ತು ಧರ್ಮದ ಪರಿಪಾಲನೆ ಬಹಳಷ್ಟು ಅವಶ್ಯಕತೆ ಇದೆ. ಧರ್ಮ ಏವ ಸಂಸಿದ್ಧಿ ಕಾರಣಂ ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕಾಚಾರ್ಯರು ಮಹಾಮುನಿ ಅಗಸ್ತ್ಯನಿಗೆ ಬೋಧ ಮಾಡುವಾಗ ಹೇಳ್ತಾ ಇದ್ದಾರೆ. ಇಹ ಮತ್ತು ಪರದ ಶ್ರೇಯಸ್ಸಿಗೆ ಧರ್ಮ ಅನ್ನುವಂಥದ್ದು ಒಂದು ಭದ್ರವಾದಂಥ ಅಡಿಪಾಯ ಅನ್ನುವುದನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಇವತ್ತು ಮನುಷ್ಯನ ಬುದ್ಧಿಶಕ್ತಿ ಬಹಳಷ್ಟು ಪ್ರಗಲ್ಭವಾಗಿ ಬೆಳೀತಾ ಇದೆ, ಬೆಳಿಬೇಕು. ಆದರೆ ಬುದ್ಧಿಶಕ್ತಿ ಬೆಳೆದಂತೆ ಮನುಷ್ಯನ ಭಾವನೆಗಳು ಬೆಳೆದುಕೊಂಡು ಬರಬೇಕಾಗಿದೆ. ಇವತ್ತು ಶಿಕ್ಷಣದಿಂದ ಮನುಷ್ಯನ ಬುದ್ಧಿಶಕ್ತಿ ಬೆಳೆದರೆ ಧರ್ಮದಿಂದ ಮನುಷ್ಯನ ಭಾವನೆಗಳು ಬೆಳೆದುಕೊಂಡು ಬರಲಿಕ್ಕೆ ಸಾಧ್ಯ ಇದೆ. ಬದುಕಿ ಬಾಳುವಂಥ ಮನುಷ್ಯನಿಗೆ ಬುದ್ಧಿಶಕ್ತಿನೂ ಬೇಕಾಗಿದೆ, ಭಾವನೆಗಳು ಕೂಡ ಇವತ್ತು ಬೆಳೆದುಕೊಂಡು ಬರುವಂಥ ಅವಶ್ಯಕತೆ ಭಾಳಷ್ಟಿದೆ. ಬಹಳ ಪ್ರಾಚೀನ ಕಾಲದಿಂದ ವೀರಶೈವ ಧರ್ಮ ಸಕಲರಿಗೂ ಒಳಿತನ್ನೇ ಮಾಡ್ತಾ ಬಂದಿದೆ. ಗಂಡು ಹೆಣ್ಣು ಅನ್ನುವಂಥ ತಾರತಮ್ಯ ಇಲ್ಲ, ಉಚ್ಚ ನೀಚ ಅನ್ನುವಂಥ ಸಂಕುಚಿತ ಮನೋಭಾವನೆಗಳಿಲ್ಲ, ಬಡವ ಶ್ರೀಮಂತ ಅನ್ನುವಂಥ ಭೇದ ಭಾವನೆ ಇಲ್ಲದೆ ಈ ಧರ್ಮದ ಸಂಸ್ಕಾರಕ್ಕೆ ಯಾರು ತಲೆಬಾಗಿ ಬರ್ತಾರೋ ಅವರೆಲ್ಲರನ್ನ ಮೈದಡವಿ ಅಮೂಲ್ಯವಾದಂಥ ಮಾರ್ಗದರ್ಶನ ನೀಡಿದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಇವತ್ತು ವೀರಶೈವ ಧರ್ಮದಲ್ಲಿ ಬೆಟ್ಟದಷ್ಟು ಆಧ್ಯಾತ್ಮದ ಸಂಪತ್ತಿದೆ. ಅದನ್ನು ಸರಿಯಾಗಿ ತಿಳ್ಕೊಂಡದ್ದನ್ನು ಆಚರಣೆಯಲ್ಲಿ ತಂದು ನಿಜವಾಗಲೂ ನಡೆದಿದ್ದಾದರೆ ಎಲ್ಲರ ಬಾಳು ಸಾರ್ಥಕಗೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಒಂದೊಂದು ಧರ್ಮಗಳು ಒಂದೊಂದು ತತ್ವಗಳನ್ನು ಇಟ್ಟುಕೊಂಡು ಜಗತ್ತಿನಲ್ಲಿ ಪ್ರಖ್ಯಾತಿಯನ್ನು ಪಡೆದಿವೆ. ಜೈನ ಧರ್ಮ, ಬೌದ್ಧ ಧರ್ಮ ಅಹಿಂಸೆಯನ್ನು ಇಟ್ಟುಕೊಂಡು ಬೇಕಾದಷ್ಟು ಪ್ರಗತಿಯನ್ನು ಕಂಡಿದ್ದನ್ನು ಕಾಣದೆ. ಬೌದ್ಧ ಧರ್ಮ ಸಮತೆಯ ಸಂದೇಶವನ್ನು ಕೊಟ್ಟರೆ, ಕ್ರೈಸ್ತ ಧರ್ಮ ಸೇವಾ ಮನೋಭಾವನೆಯ ಒಂದು ವಿಶೇಷತೆಯನ್ನು ಒತ್ತಿ ಹೇಳ್ತಾ ಇದೆ. ಇಸ್ಲಾಂ ಧರ್ಮದಲ್ಲಿರುವಂಥ ನಿಷ್ಠೆನೂ ಕೂಡ ಇನ್ನೊಂದು ಕಡೆ ನಾವು ಕಾಣಬಹುದು. ಆದರೆ ಒಂದೊಂದು ಧರ್ಮಗಳು ಒಂದೊಂದು ಅಂಶಗಳನ್ನಿಟ್ಕೊಂಡ್ರೆ ವೀರಶೈವ ಧರ್ಮದಲ್ಲಿ ಎಲ್ಲ ಧರ್ಮಗಳಲ್ಲಿರುವಂಥ ಆದರ್ಶ ಮೌಲ್ಯಗಳನ್ನು ತನ್ನ ಗರ್ಭದಲ್ಲಿಟ್ಟುಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ತಾ ಬಂದಿದೆ. ಒಬ್ಬ ಪರಮತಿಯನಾದಂಥ ದಾರ್ಶನಿಕ ಸಾಹಿತಿ ತನ್ನ ಒಂದು ಸಾಹಿತ್ಯ ಸಂಪುಟದಲ್ಲಿ ಒಂದು ಅಮೂಲ್ಯವಾದಂಥ ಮಾತನ್ನು ಬರೆದಿಡ್ತಾನೆ. ಅದು ಏನು ಅಂದರೆ, ಜೈನರ ಅಹಿಂಸೆ, ಬೌದ್ಧರ ಸಮತೆ, ಕ್ರೈಸ್ತರ ಕರುಣೆ, ಇಸ್ಲಾಮರ ನಿಷ್ಠೆ, ಆರ್ಯರ ಜ್ಞಾನ, ದ್ರಾವಿಡರ ಭಕ್ತಿ, ಇವು ಎಲ್ಲಿ ಆದರೂ ಒಂದು ಕಡೆಗೆ ಸಂಗಮ ಆಗ್ಯಾವು ಅಂದರೆ ವೀರಶೈವ ಧರ್ಮದಲ್ಲಿ ಅನ್ನುವಂಥ ಮಾತನ್ನು ಮನತುಂಬಿ ಅವನು ಹೇಳ್ತಾನೆ. ಜಗದ್ಗುರು ರೇಣುಕಾಚಾರ್ಯರು ತೆಲಂಗಾಣ ರಾಜ್ಯದ ಕೊನಲುಪಾಕ ಸೋಮೇಶ್ವರ ಮಹಾಲಿಂಗದಿಂದ ಆವಿರ್ಭವಿಸಿ ಆ ಕ್ಷೇತ್ರದಲ್ಲಿ 18 ಜಾತಿ ಜನಾಂಗಗಳ ಮಠಗಳನ್ನು ನಿರ್ಮಿಸಿ ಆ ಎಲ್ಲ ಮಠಗಳಿಗೆ ದಿಕ್ಸೂಚಿಯಾಗಿ ಮಾರ್ಗದರ್ಶನ ನೀಡಿದಂಥ ಇತಿಹಾಸವನ್ನು ಇವತ್ತು ಕೂಡ ಅಲ್ಲಿ ಹೋಗಿ ತಾವೆಲ್ಲ ನೋಡ್ಬೋದು. ಕಬ್ಬಿಲಿಗನಾದಂಥ ಅಗಸ್ತ್ಯ ಮಹರ್ಷಿಗಳಿಗೆ ವೀರಶೈವ ಸಿದ್ಧಾಂತವನ್ನು ಬೋಧ ಮಾಡಿ ಆದರ್ಶ ವ್ಯಕ್ತಿಯನ್ನಾಗಿ ನಿರ್ಮಿಸಿದಂಥ ಕೀರ್ತಿ ಅವರಿಗೆ ಸಲ್ತಾ ಇದೆ. ಅಸ್ಪೃಶ್ಯರ ಉದ್ಧಾರ ಆಗಿರಲಿ, ಮಹಿಳೆಯರಿಗೆ ಧಾರ್ಮಿಕವಾದಂಥ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮೊದಲ ಕೀರ್ತಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರಿಗೆ ಆ ಗೌರವ ಸಲ್ತಾ ಇದೆ. ಯುಗಪುರುಷರಾದಂಥ ಜಗದ್ಗುರು ರೇಣುಕಾಚಾರ್ಯರು ಬೋಧಿಸಿದಂಥ ತತ್ವ ಸಿದ್ಧಾಂತಗಳನ್ನು ಅರಿತು 12ನೇ ಶತಮಾನದಲ್ಲಿ ಆಗಿ ಹೋದಂಥ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರು ಈ ಧರ್ಮವನ್ನು ಸ್ವೀಕಾರ ಮಾಡಿ ಈ ಧರ್ಮದಂತೆ ನಡೆದು ಇನ್ನಷ್ಟು ಈ ಧರ್ಮವನ್ನು ಬೆಳೆಸುವಂಥ ಬಹುದೊಡ್ಡ ಕೆಲಸವನ್ನು ಅವರು ಮಾಡಿದರು. ವೀರಶೈವ ಧರ್ಮ ವೃಕ್ಷದ ತಾಯಿ ಬೇರು ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರಾದರೆ ಆ ಧರ್ಮ ವೃಕ್ಷದ ಹೂವು ಮತ್ತು ಹಣ್ಣುಗಳಂತೆ 12ನೇ ಶತಮಾನದ ಬಸವಾದಿ ಶಿವಶರಣರು ನಮ್ಮೆಲ್ಲರ ಕಣ್ಣಿಗೆ ಗೋಚರಿಸ್ತಾ ಇದ್ದಾರೆ. ಪ್ರಾಚೀನ ಕಾಲದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಹೇಳಿದಂಥ ವಿಚಾರಧಾರೆಗಳು ಬೇರೆ ಅಲ್ಲ, 12ನೇ ಶತಮಾನದಲ್ಲಿ ಹೇಳಿದಂಥ ಬಸವಾದಿ ಶರಣರ ವಿಚಾರಧಾರೆಗಳು ಬೇರೆ ಇಲ್ಲ. ಅವೆರಡೂ ಕೂಡ ಒಂದನ್ನೇ ಪ್ರತಿಪಾದನೆ ಮಾಡ್ತಾ ಹೊರತು ಭಿನ್ನ ಮಾರ್ಗಗಳನ್ನಲ್ಲ ಅನ್ನೋದನ್ನು ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ. ಇವತ್ತು ಎಷ್ಟೋ ಜನ ವೀರಶೈವರೇ ಬೇರೆ, ಲಿಂಗಾಯತವೇ ಬೇರೆ ಅನ್ನುವಂಥ ಒಡಕಿನ ಧ್ವನಿ ಎಷ್ಟೋ ಜನ ಹುಟ್ಟು ಹಾಕ್ತಾರೆ. ಅದಕ್ಕೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಅದಕ್ಕೆ ಆಸ್ಪದವನ್ನು ಕೊಟ್ಟಿಲ್ಲ, ಮುಂದೂ ಕೂಡ ಕೊಡೋದಿಲ್ಲ ಅನ್ನುವಂಥ ಸ್ಪಷ್ಟ ಧ್ವನಿಯನ್ನು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ರಾಜ್ಯಾಧ್ಯಕ್ಷರಾದಂಥ ಶ್ರೀ ಶಂಕರ ಬಿದರಿ ಅವರು ಹಲವು 10 ಸಮಾರಂಭಗಳಲ್ಲಿ ಸ್ಪಷ್ಟವಾದಂಥ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ಆದರೂ ಕೆಲವರು ಅಲ್ಲಲ್ಲಿ ಅಪಸ್ವರಗಳನ್ನು ಎತ್ತುವುದನ್ನು ನಾವು ಕಾಣ್ತೇವೆ. ಆದರೆ ಅಂಥವರ ಧ್ವನಿಗೆ ಹೆಚ್ಚು ಬೆಲೆಯನ್ನು ಕೊಡದೆ ನಾವು ಮಾಡಬೇಕಾದಂಥ ಸಂಘಟನೆ, ಸಾಮರಸ್ಯ ಪ್ರಚಲಿತ ಸಮಾಜದಲ್ಲಿ ಏನು ಹಲವಾರು ಸಮಸ್ಯೆಗಳು ಕಾಡ್ತಾ ಇದ್ದಾವೆ, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ದಿಶೆಯಲ್ಲಿ ವೀರಶೈವ ಧರ್ಮದ ಪಂಚಪೀಠಗಳು ಮಹಾಸಭೆಯ ಜೊತೆಗೆ ಒಂದು ನಿಕಟವಾದಂಥ ಸಂಬಂಧವನ್ನಿಟ್ಟುಕೊಂಡು ಕಾಲಕಾಲದಲ್ಲಿ ಮಾರ್ಗದರ್ಶನವನ್ನು ನೀಡ್ತಾ ಬಂದಿವೆ. ಬರಲಿರುವಂಥ ಜುಲೈ 21ರಂದು ಕರ್ನಾಟಕದ ಮಧ್ಯವರ್ತಿ ಕೇಂದ್ರವಾಗಿರುವಂಥ ದಾವಣಗೆರೆ ಮಹಾನಗರದ ಶ್ರೀಮದ್ ಅಭಿನವ ರೇಣುಕ ಮಂದಿರದ ಭವ್ಯ ಸಭಾಂಗಣದಲ್ಲಿ ವೀರಶೈವ ಪೀಠಾಚಾರ್ಯರ ಮತ್ತು ಶಿವಾಚಾರ್ಯರ ಶೃಂಗ ಸಮ್ಮೇಳನ 2 ದಿನಗಳ ಕಾಲ ನಡೀತಾ ಇದೆ. ಈ ಪವಿತ್ರ ಸಮಾರಂಭವನ್ನು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಸಮಾರಂಭದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಬಿದರಿಯವರು ಸದಾಶಯದ ನುಡಿಗಳನ್ನು ನುಡಿತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಗಣಿ ಮತ್ತು ಭೂವಿಜ್ಞಾನ ಖಾತೆ ಹಾಗೂ ತೋಟಗಾರಿಕೆ ಸಚಿವರಾದಂಥ ಎಸ್.ಎಸ್. ಮಲ್ಲಿಕಾರ್ಜುನ ಅವರು ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಈ ಸಮಾರಂಭವನ್ನು ಒಂದು ಅರ್ಥಪೂರ್ಣವಾದಂಥ ಭವ್ಯ ಸಮಾರಂಭ ಮಾಡಬೇಕು, ಒಂದು ಏಕತೆಯ ಸಂದೇಶ ಸಮಾಜಕ್ಕೆ ಕೊಡುವುದಷ್ಟೇ ಅಲ್ಲ, ರಾಜ್ಯ ಸರ್ಕಾರಕ್ಕೂ ಕೂಡ ವೀರಶೈವ ಲಿಂಗಾಯತ ಸಮಾಜದ ಒಂದು ಉದ್ದೇಶ ಏನಿದೆ ಅದನ್ನು ಮನವರಿಕೆ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಈ ಸಮಾರಂಭ ಒಂದು ದಿಕ್ಸೂಚಿ ಆಗಬಲ್ಲದು ಅನ್ನುವಂಥ ಒಂದು ಆಶಾದಾಯಕ ಭಾವನೆಯನ್ನು ನಾವಂತೂ ಹೊಂದಿ ಆ ದಾರಿಯಲ್ಲಿ ಹೆಜ್ಜೆಯನ್ನು ಇಟ್ಟಿದ್ದೇವೆ.